ಬಿಡಂಗಿಲ್ಲ ನಾವು.
ಹೌದಾ?
ಹ್ಞೂ, ಮಡಿಲಿ ನೈವೇದ್ಯ ಮಾಡ್ತೀವಲ್ಲ, ಅದಕ್ಕೆ ಯಾರಿಗೂ ಸೇರಿಸ್ಬಾರ್ದು.
ಏಕೆ? ಹೌದಾ? ಸ್ವಲ್ಪ ನೋಡ್ಬೋದಾ ಅದನ್ನು?
ಏನು ನೋಡೋಂಗಿಲ್ಲ, ಮೇಡಮ್ ಪರ್ಮಿಷನ್ ತೊಗೊಂಡು ನೋಡಿ.
ಹೌದಾ?
ದೇವ್ರ ನೈವೇದ್ಯ ಮನೇಲಿ ಮಾಡ್ತೀವಲ್ಲ, ಅದಕ್ಕೆ ಯಾರಿಗೂ ಬಿಡೋಂಗಿಲ್ಲ.
ಓಹೋ ಹೋ, ಅಚ್ಚ ಅಚ್ಚ. ಇಲ್ಲಿ ಅಡುಗೆ ಮಾಡ್ತೀರಾ ನೀವು?
ನೈವೇದ್ಯ ಮಾಡ್ತೀವಲ್ಲ ದೇವರಿಗೆ ಪ್ರತಿ ದಿವಸ,
ಎಲ್ಲಿ ಅಡುಗೆ ಮಾಡೋದು?
ಇಲ್ಲೇ ಮಾಡೋದು.
ಇಲ್ಲಿ ಅಡುಗೆ ಮಾಡ್ತೀರಾ ನೀವು?
ಅಡುಗೆ ಎಲ್ಲ ದೇವ್ರ ನೈವೇದ್ಯಕ್ಕೆ.
ದೇವ್ರ ನೈ ನೈವೇದ್ಯನ ಇಲ್ಲಿ ಮಾಡ್ತೀರಾ ನೀವು?
ಹೌದು,
ಅಲ್ಲಿಂದ ತೊಗೊಂಬರ್ತೀರಲ್ರಿ?
ಅಲ್ಲಿ ಮಧ್ಯಾಹ್ನ ತೊಗೊಂಬರ್ತೀವಿ ಅಷ್ಟೇ,
ಓ, ಮಧ್ಯಾಹ್ನ ನಾಟಿ ಜನ ಮಾಡೋದು, ಬೆಳಗ್ಗೆ ಹೊತ್ತು
ನಾವು ಮಾಡ್ತೀವಿ.
ಮಾಡೋದು.
ಹೌದು,
ಓಹ್, ಆಗ ಸರಿ ರೀ. ಆಗ
ಆಯ್ತು.
ಇದನ್ನು ಗಮನಿಸಿದೆ. ಬನಶಂಕರಿ ದೇವಸ್ಥಾನದ ಹಳೆಯ ದಾಸೋಹ ಭವನ ಬೆಲ್ಲವನ್ನು ನೀರು ಮಾಡಿ ನೀರು ಮಾಡಿ ಮೋರಿಗೆ ಚೆಲ್ಲೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ನೋಡಿ. ಇದೆಲ್ಲ ಬೆಲ್ಲ ನೀರು ಇಳ್ಕೊಂಡಿರುವಂಥದ್ದು. ಆಗಾಗ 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 ಲೆಟ್ರ್ ಮೂಲಕ ಹೇಳಿದ್ದೀನಿ, ಮೌಖಿಕವಾಗಿ ತಿಳಿಸ್ತಾ ಇದ್ದೀನಿ. ಬೆಲ್ಲ, ಬೇಳೆ, ಅಕ್ಕಿ ಎಲ್ಲ ಕೊಳೆತು ನಾರ್ತಾ ಇದೆ. ದಯವಿಟ್ಟು ಇದನ್ನು ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೋ ಎಲ್ಲಿಗಾದ್ರೂ ಕೊಡುವಂಥ ಪ್ರಯತ್ನ ಮಾಡಿ ಅಂತ. ನೋಡಿ, ಅಧಿಕಾರಿಗಳ ಬೇಜವಾಬ್ದಾರಿ ಎಷ್ಟು ಎದ್ದು ಕಾಣ್ತಿದೆ. ಜೊತೆಗೆ ಮುರಳೀಧರ್ ಮತ್ತು ರಾಘವೇಂದ್ರನ ಅವ್ಯವಹಾರ, ಅವ್ಯವಸ್ಥೆ. ನಾನು ಯಾವುದಕ್ಕಾದರೂ ಸಂಬಂಧಪಟ್ಟ ಹಾಗೆ ಅವ್ಯವಸ್ಥೆಗಳ ಬಗ್ಗೆ ಒಂದು ಲೆಟ್ರ್ ಕೊಟ್ಟರೆ, ಈ ಥರ ಮಾಡಿದಾರಲ್ಲ, ಈ ಥರ ತಪ್ಪಾಗ್ತಿದೆಯಲ್ಲ, ಇದನ್ನು ಸರಿ ಮಾಡ್ಕೊಳ್ಳೋಣ ಅಂತ ಅನ್ನೋದಕ್ಕಿಂತ ಅದನ್ನು ತೇಪೆ ಹಾಕುವಂಥ ಕೆಲಸ ಮಾಡ್ತಾರೆ ಹೊರತು ಅಧಿಕಾರಿಗಳು ಮತ್ತು ವ್ಯವಸ್ಥಾಪಕರು ಅದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸದ ಬಗ್ಗೆ ಯೋಚನೆ ಕೂಡ ಮಾಡೋದಿಲ್ವಲ್ಲ. ನೋಡಿ, ಬೆಲ್ಲವನ್ನು ಹಾಕಿ ನೀರಾಕಿ ನೀರಾಕಿ ಮೋರಿಗೆ ಚೆಲ್ಲುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಸುಮಾರು ಮುನ್ನೂರು ಕೆ ಜಿಯಷ್ಟು ಬೆಲ್ಲವನ್ನು ಈಗಾಗಲೇ ಕಸಕ್ಕಾಕಿ ತಳ್ಳಿ ಶಿಫ್ಟ್ ಮಾಡಿದ್ದಾರೆ. ಮನಸ್ಸಿಗೆ ಎಷ್ಟು ನೋವಾಗುತ್ತೆ. ಮೊನ್ನೆಲ್ಲ ನಾನು ಲೆಟ್ರ್ ಕೊಟ್ಟೆ. ಆ ಲೆಟ್ರ್ ಕೊಟ್ಟ ಮೇಲೆ ಈ ಇಮ್ಮಿಡಿಯೇಟಾಗಿ ಅದನ್ನು ಏನಾದರೂ ವ್ಯವಸ್ಥೆ ಮಾಡೋದು ಬಿಟ್ಬಿಟ್ಟು ಈ ಎಲ್ಲ ಏನೇನು ಕೊಳ್ತಿದೆ ಮಾಡಿದೆ ಇಂಥದನ್ನೆಲ್ಲ ನೋಡಿ ಹಿಂಗೆ ನೊಣಗಳು ಮುತ್ತೋ ಥರ ಮಾಡಿ, ಅವನ ರಾಘವೇಂದ್ರ ಮುರಳೀಧರು ಇದು ಒಳಗೆ ಬರೋಕ್ಕೆ ಹೋದರೆ ಇಲ್ಲ, ಇದು ಮಡಿ, ಇದು ಯಾರನ್ನೂ ಒಳಗೆ ಬಿಡೋದಿಲ್ಲ ಅಂತ ಡೈಲಾಗ್ ಹೊಡಿತಾನೆ. ಒಳಗೆ ನೋಡಿದ್ರೆ ಇಷ್ಟೆಲ್ಲ ಅವ್ಯವಹಾರಗಳು ನಡೀತಾ ಇದೆ.
<laughs>
ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಮುಜರಾಯಿ ಇಲಾಖೆಗೆ ಸೇರಿರುವಂತ ಬನಶಂಕರಿ ದೇವಾಲಯ ಏನಿದೆ, ಕಳೆದ ಹತ್ತಾರು ವರ್ಷಗಳಲ್ಲಿ ಒಬ್ಬ ಸುಸಂಸ್ಕೃತ, ಮಾತೆಯರಿಗೆ ಗೌರವ ಕೊಡುವಂತ, ಮಾತೆಯರನ್ನ ನನ್ನ ತಾಯಿ ಎನ್ನುವಂತ ಭಾವನೆಯಲ್ಲಿ ನೋಡುವಂತ, ಭ್ರಷ್ಟಾಚಾರ ಮಾಡದೇ ಇರುವಂತ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ಇವತ್ತು ಬನಶಂಕರಿ ದೇವಾಲಯ ನೋಡೋದಕ್ಕೆ ಆಗಿಲ್ಲ. ಮುಂದಿನ ದಿನಗಳಲ್ಲಾದರೂ ಒಬ್ಬ ಸುಸಂಸ್ಕೃತ ವ್ಯಕ್ತಿ, ಅಕ್ಷರಸ್ಥ, ಜ್ಞಾನ ಇರುವಂತ ವ್ಯಕ್ತಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಬರಲಿ ಅಂತ ಅನ್ನೋದು ನಮ್ಮ ಆಶಯ. ಭಗವಂತನ ಮೇಲೆ ಭಾರ ಹಾಕಿ ಕಾದು ನೋಡುವಂತ ಕೆಲಸ ಮಾಡ್ತಾ ಇದ್ದೀವಿ.